ಬರ್ಸಿದ್ರು. ಅದೇ ಥರ ನಮ್ಮ ನಜೀರಣ್ಣವರು ಸಪೋರ್ಟ್ ಮಾಡ್ತಾರೆ. ನಮ್ಮ Kolara ಜಿಲ್ಲೆಗೆ ಉಸ್ತುವಾರಿ ಮಂತ್ರಿಗಳು ಕರೆಕ್ಟಾಗಿ ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಎಲ್ಲ ಕೆಲಸಗಳಿಗೂ ಸ್ಪಂದನೆ ಮಾಡ್ತಾ ಇದ್ದಾರೆ. ಆಫೀಸರ್ಸ್ ಲೆವೆಲ್ ಏನು ಮಾಹಿತಿಗಳು ತೊಗೊಳ್ತಾ ಇದ್ದಾರೆ, ನಾವು ಮಾಹಿತಿಗಳು ಕೊಡ್ತಾ ಇದ್ದೀವಿ. ಏನೋ ಕೆಲಸ ನಮಗೂ ಹೇಳ್ತಾ ಇದೆ. ಬೇರೆ ಸಚಿವರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಎಲ್ಲ ಕಾರ್ಯಕಲಾಪಗಳಲ್ಲಿ ಕರೆಕ್ಟಾಗಿ ಭಾಗವಹಿಸ್ತಾ ಇದ್ದಾರೆ, ಕರೆಕ್ಟಾಗಿದ್ದಾರೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇವತ್ತಿನ ಚುನಾವಣೆ ಬಗ್ಗೆ ಹೇಳಿ. ಎಲ್ಲ ಹೈಫೈ ಚುನಾವಣೆ ಆಗ್ತಿದೆ.
ಇವತ್ತಿನ ಚುನಾವಣೆ ಬಗ್ಗೆ ನಾನು ಹೇಳ್ತೀನಿ, ಇವತ್ತು ಜಾಸ್ತಿ ಹೇಳೋದು ಬೇಡ. ಹೋದ್ಸಲಿ ಇದೇ ಚುನಾವಣೆ ನಡೆದಾಗ ಅಲ್ಲಿ ನಡೀತು, ಯಾವ್ದು ಕಾಲೇಜ್ ಅದು? ಗೋಕುಲ್ ಕಾಲೇಜಲ್ಲಿ ನಡೀತು. ನಮ್ಮ ಜೊತೆ ಬಂದ್ಬಿಟ್ಟು ಅವತ್ತು 85 ಜನ ವೋಟರ್ಸ್, 85 ಜನ ವೋಟರ್ಸ್, 85 ಜನ ವೋಟರ್ಸು ಇದ್ರು ನಮ್ಮ ಜೊತೆ. ಓಟ್ ಹಾಕಕ್ಕೆ 85 ಜನ ಕರ್ಕೊಂಡೋಗಿ ಬಿಟ್ಟಿದ್ದೆ ಒಳಗಡೆ. 6 ಓಟಲ್ಲಿ ನಮ್ಮ ರಾಜೇಂದ್ರ ಓಟ್ ಸೋತ್ಬಿಟ್ಟ. 25, 26 ಓಟ್ ನಮಗೆ ಬಿದ್ದಿಲ್ಲ, ನಮ್ಮ ಜೊತೆಲಿ ಬಂದವ್ರೆ ಬಿದ್ದಿಲ್ಲ. ಇದನ್ನ ನಾವು ನಂಬಕ್ಕಾಗೋದಿಲ್ಲ, ಯಾರು ಏನು ಮಾಡ್ತಾರೆ ಅಂತ. 4 ಗಂಟೆ ಕ್ಲೋಸ್ ಆಗಿ 4 ಗಂಟೆ 10 ನಿಮಿಷ ಕೌಂಟಿಂಗ್ ಆಗುತ್ತಲ್ಲ, ಆವಾಗ ಇವಾಗ ನಮ್ಮ ಸಮಾಧಾನಕ್ಕೆ ನಾವು ಗೆದ್ದಿದ್ದೀವಿ ಅನ್ಕೋಬೋದು ಅಷ್ಟೇ.
ಅಲ್ಲ ಸರ್, ಲಕ್ಸುರಿ ಬಸ್ಸುಗಳು, ಕಾರುಗಳು ಎಲ್ಲ ಬರ್ತದೆ.
ಹೌದು, ಇರ್ಲಿ
ಗೋವಾ ಟ್ರಿಪ್, ಬಾಂಬೆ
ಅಲ್ಲ ಸರ್, ರೈತರ
ಸರ್, ನಾವೆಲ್ಲೂ ಕರ್ಕೊಂಡೋಗಿಲ್ಲಪ್ಪ.
ಎಲೆಕ್ಷನ್
ಇಲ್ಲ, ನೀವು
ರೈತರ ಎಲೆಕ್ಷನ್ ಸರ್ ಇದು.
ಸರ್, ಇದು ಐಷಾರಾಮಿ ಎಲೆಕ್ಷನ್ ನೀವು ಅಲ್ಲ ಸರ್, ಈಗ
ಇರಿ, ನಾವು Kolara ಲ್ಲಿ ಕರ್ಕೊಂಡೋಗಿದ್ದೀವಾ?
ಅಲ್ಲ ಸರ್, ಈಗ ಬರ್ತಾ
ಟೋಟಲ್
ಸರ್, ಯಾರು ಕೂಡ
ಇರೋದು.
ಈ ಒಂದು ಸರ್, ಒಂದು ನಿಮಿಷ
ಸಾಚಲ್ಲ ಸರ್, ಎಲ್ಲ ದುಡ್ಡು
ನಾವು
ಸರ್, ಒಂದು ನಿಮಿಷ.
ಕೊಟ್ಟಿರೋ ಸರ್ ಇದರಲ್ಲಿ.
Kolara ಲ್ಲಿ ಕರ್ಕೊಂಡೋಗಿದ್ದೀವಾ?
ಅಲ್ಲ ಸರ್, ಈ ಒಂದು ಚುನಾವಣೆ ವ್ಯವಸ್ಥೆ ನೋಡಿ ನಿಮ್ಗೆ ಏನ್ ಅನಿಸುತ್ತೆ ಅದನ್ನ ಹೇಳಿ ಸರ್.
ತುಂಬಾ ಹದಗೆಟ್ಟಿದೆ ಅನಿಸ್ತಾ ಇದೆ, ತುಂಬಾ ಹದಗೆಟ್ಟಿದೆ. ನಾವು Kolara ಲ್ಲಿ ಕರ್ಕೊಂಡು ಹೋಗಿದ್ದೀವ? ನೀವೇ ಹೇಳಿ, ನೀವು Kolara ಲ್ಲಿರುವಂಥ ಪತ್ರಕರ್ತರು ಕರ್ಕೊಂಡು ಹೋಗಿದ್ದೀವಾ? ನಾನು ಮೊದಲೇ ಸ್ಟೇಟ್ಮೆಂಟ್ ಮಾಡೋ, ಯಾರು ಕರ್ಕೊಂಡು ಹೋಗೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳಿದ್ದೆ. ನಿನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ ಬೆಳಗ್ಗೆ. ಈಗ ನಮ್ಮ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ನಮ್ಮ ಸ್ನೇಹಿತರು ಯಾರಿಗೋ ದುಡ್ಡು ಕೊಟ್ಟಿದ್ದಾರೆ ಓಟ್ಗೆ, ಆತನೇನೋ ಬೈದ್ನಂತೆ ಫೋನ್ ಮಾಡಿ, ಇದು ಹೇಳೋದು ನನಗೆ ಗೊತ್ತಿಲ್ಲ, ಬೈದ್ನಂತೆ. ಆತನ ಬಂದ್ಬಿಟ್ಟು ದುಡ್ಡು ವಾಪಸ್ ಕೊಟ್ಬಿಟ್ಟು ನಿನ್ ದುಡ್ಡು ಬೇಡ, ನಿನ್ ಓಟ್ ವಾ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು. ಇದು ಯಾವ ಪದ್ಧತಿ ನೀವೇ ಹೇಳಿ?
ಅಲ್ಲ ಸರ್, ಒಂದೊಂದು ಓಟು 5 ಲಕ್ಷ 10 ಲಕ್ಷ ಮಾರಾಟ ಆಗ್ತಾ ಇದೆ.
ಮಾರಾಟ ಆಗ್ತಾ ಇದೆ, ಅದನ್ನ ತಿಳ್ಕೊಬೇಕಷ್ಟೇ.
15 ಲಕ್ಷನೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್.
ಅವ್ರ ಜೋಬಲ್ಲಿ ಇಟ್ಕೊಂತದೆ ಸರ್ ಅಮೌಂಟು.
ಅದೇ ಅವ್ರು ವಾಪಸ್ ಕೊಟ್ಬಿಟ್ಟು ಇವ್ರು ಜೋಬಲ್ಲಿ ಇಟ್ಕೊಂಡ್ಬಿಟ್ರು ಅಷ್ಟೇ.
ಸರ್, ಆಮೇಲೆ ಇನ್ನೊಂದು ವಿಚಾರ ಸರ್, ನಮ್ಮ ಶ್ರೀನಿವಾಸಪುರದಲ್ಲಿ ಮಾವಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ರೈತರೆಲ್ಲ ಅಲ್ಲ ಸರ್.
ಎಲೆಕ್ಷನ್ ಬಿಟ್ಟು ಆಮೇಲೆ ಮಾವದ ಬೆಂಬಲ ಬೆಳೆದೆಲ್ಲ ಬೇಡ, ಇವಾಗ ನಾನೇನು ಮಾತಾಡಲ್ಲ ಇವಾಗ. Thank you, ಅಷ್ಟೇ ಸಾಕು. ಸಾಕು. ಯೋಜನೆಗಳಿಂದ ಏನು ತೊಂದರೆ ಇಲ್ಲ. ಪಾಪ್ಯುಲೇಷನ್ ಹೆಂಗೆ ಬೆಳೀತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅದೇ ರೀತಿಯಲ್ಲಿ ಟ್ಯಾಕ್ಸಸ್ಸು ಬೆಳೀತಾ ಇದ್ದೀವಿ, ಅದೇ ರೀತಿಯಲ್ಲಿ ಎಲ್ಲವೂ ಬೆಳೀತಾ ಇದೆ, ಆಗ್ತದೆ ಕೆಲಸ, ಏನು ತೊಂದರೆ ಇಲ್ಲ, ದುಡ್ಡಿಗೆ ಯಾವುದು ಕೊರತೆ ಇಲ್ಲ, ಏನು ತೊಂದರೆ ಇಲ್ಲ. ದಯವಿಟ್ಟು ನಾನು ಮೀಡಿಯಾ ಪ್ರತಿನಿಧಿಗಳು ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ ಸರ್, ಡೆವಲಪ್ಮೆಂಟ್ ಬಗ್ಗೆ ಎಲ್ಲದು ಕೆಲಸ ಆಗ್ತಾ ಇದ್ರೆ ಅದನ್ನು ಟಿವಿನಲ್ಲಿ ತನ್ನಿ ಸರ್. ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲಿ ಹಿಂದುಳಿದಿದೆ ಅನ್ನೋದನ್ನು ತೋರಿಸಿ ನಮ್ಮನ್ನು ಉಗಿರಿ ಸರ್. ನೀವು, ನಾವು ಕೆಲಸ ಮಾಡ್ತೀವಿ ಸರ್, ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ನಾವೇ ಕೇಳ್ಕೊಳ್ತಾ ಇದೀವಿ, ಎಲ್ಲಾದರೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ನಮ್ಮನ್ನು ಕರ್ಕೊಂಡೋಗಿ ಆ ಸ್ಪಾಟ್ಗೆ ನೀವು ತೋರಿಸಿ ನಮಗೆ, ಟಿವಿನೆಲ್ಲ ನಮ್ಮನ್ನು ಉಗಿರಿ ನಮ್ಮನ್ನು, ಆಮೇಲೆ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಮುಂಚೆ ನಮ್ಗೆ ಹೇಳಿ, ಮಾಡದೇ ಇದ್ರೂ ಉಗಿರಿ ಆಮೇಲೆ ನೀವು ಫಸ್ಟ್ ನೀವು ತೋರಿಸಿ, ಮಾಡಿಲ್ಲ ಅಂದ್ರೆ ಆಮೇಲೆ ನನ್ನ ಮೇಲೆ ರಿಪೋರ್ಟ್ ಮಾಡಿ, ನೀವೇನು ಮಾಡ್ತೀರಾ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿ ಸರ್, ನೀವು ಸಹಕಾರ ಮಾಡಿ ಸರ್, ಒಳ್ಳೆಯದಕ್ಕೆ ಸಹಕಾರ ಮಾಡಿ ಸರ್. ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ಎಲ್ಲ ಹೆಂಗಾಗಿದೆ ಅಂತ ಹೇಳಿದ್ರೆ, ದೇಶ ಹೆಂಗಾಗಿದೆ ಅಂದರೆ, ಗಾಂಧೀಜಿ ಫಿಲಮ್ ಅಂತ ಏನಾದರೂ ಒಂದು ಫಿಲಮ್ ಥಿಯೇಟರ್ ಹಾಕಿದ್ರೆ ನಿಜವಾಗ್ಲೂ ದೇವರಾಣಿಗೆ ಯಾರು ಹೋಗೋಂಗಿಲ್ಲ. ಅದೇ ಒಂದು ಲಾಂಗ್ ಹಾಕ್ಬಿಟ್ಟು ಓಮ್ ಅಂತ ಹಾಕ್ಬಿಡಿ, ಇಲ್ಲ ರಕ್ತ ಚರಿತ್ರೆ ಅಂತ ಹಾಕ್ಬಿಡಿ, ಟಿಕೆಟ್ಗಳು ಹೊಡೆದಾಡ್ಕೊಂಡು ಸತ್ತೋಗ್ಬಿಡ್ತಾರೆ ಜನ ಬೇಕಂದ್ರೆ ನೋಡೋದಕ್ಕೆ. ಪರಿಸ್ಥಿತಿ ಹಂಗಾಗೋಗಿದೆ. ಮೀಡಿಯಾದವರು ನೀವು ಒಳ್ಳೇದು, ನೀವು ಒಳ್ಳೆಯವರು, ನೀವು ಅಭಿವೃದ್ಧಿ ಬಗ್ಗೆ ನಮ್ಗೆ ಸಪೋರ್ಟ್ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ತೀವಿ. ನಿಮ್ಮ ಕೆಲಸ ಏನು? ಪಬ್ಲಿಕ್ದು ಸಂಬಂಧಪಟ್ಟಿದ್ದಲ್ಲ, ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅಲ್ವಾ, ಅದನ್ನು ಸಪೋರ್ಟ್ ಮಾಡಿ ನಾವು ಖಂಡಿತವಾಗ್ಲೂ ಡೆವಲಪ್ ಮಾಡೋಣ Kolara.
ಸರ್, ಮತ್ತೆ ಇವತ್ತಿನ ಚುನಾವಣೆ ಏನು ಹೇಳಿ
ಚುನಾವಣೆಗೆ ಸಂಬಂಧಪಟ್ಟಾಗೆ.
ಸರ್, ಸರ್ಕಾರ ರಚನೆ ಆಗಿ 2.5 ವರ್ಷದ 2 ವರ್ಷ ಆಗ್ತಾ ಇದೆ.
ಸರ್? ಓ, ಈ ಕಡೆ ಬಂದು ಕೇಳ್ರಪ್ಪ.
ಯಾವುದೇ.
ಸರ್, ಈ ಕಡೆ ನೋಡಿ.